ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸದ್ಯಕ್ಕೆ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರತಕ್ಕಂಥದ್ದು ಎರಡು ಮ್ಯಾಟ್ರ್ ಸ್ವಾಮಿ. ಒಂದು ಸೌಜನ್ಯ ಕೇಸು. ಅದರಲ್ಲಿ ಸಮೀರ್ ಅವರು ಒಂದು ವಿಡಿಯೋನ ಮಾಡ್ತಾರೆ. ಆ ಒಂದು ವಿಡಿಯೋ ಒಂದು ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಕರ್ನಾಟಕದಲ್ಲಿ ಉಂಟು ಮಾಡಿದೆ. ಅವರೇ ಹೇಳ್ತಾರೆ, ಈ ವಿಡಿಯೋ ಬೇಗ ಡಿಲೀಟ್ ಆಗಿಬಿಡುತ್ತೆ, ನೋಡ್ಕೊಬಿಡಿ, ಶೇರ್ ಮಾಡ್ಕೊಬಿಡಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಿಜವಾಗ್ಲೂ ಆ ಒಂದು ಧೈರ್ಯ ಇದೆಯಲ್ವಾ, ಆ ಒಂದು ಧೈರ್ಯ ನಿಜವಾಗ್ಲೂ ಮೆಚ್ಚಲೇಬೇಕು. ಅಂಥ ಧೈರ್ಯವಂತರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ರೆ ನಿಜವಾಗ್ಲೂ ಇಷ್ಟೊತ್ತಿಗಾಗಲೇ ಆ ಒಂದು ಕೇಸಿಗೆ, ಆ ಒಂದು ಸೌಜನ್ಯಳಿಗೆ ನಿಜವಾಗ್ಲೂ ನ್ಯಾಯ ಸಿಕ್ತಿತ್ತು. ಯಾರು ಸೌಜನ್ಯಳನ್ನು ಆ ಒಂದು ಸ್ಥಿತಿಗೆ ತಂದರು ಅವರಿಗೆ ನಿಜವಾಗ್ಲೂ ಏನಾಗಬೇಕಾಗಿತ್ತೋ ಅದು ಆಗ್ತಿತ್ತು. ವಿಚಿತ್ರ ಅಂದರೆ ಇಂಥ ಗುಂಡಿಗೆ ಇರ್ತಕ್ಕಂಥವ್ರು ನಮ್ಮ ಕರ್ನಾಟಕದಲ್ಲಿ ತುಂಬ ಅಂದರೆ ತುಂಬ ಕಡಿಮೆ ಆಗ್ಬಿಟ್ರು. ಹಾಗಾಗಿ ಪಾಪ ಸೌಜನ್ಯಳಿಗೆ ಇನ್ನೂ ಕೂಡ, ಅವಳ ಆತ್ಮಕ್ಕೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಎಸ್, ಈ ಒಂದು ವಿಷಯ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಸೌಂಡ್ ಮಾಡಬೇಕು ಸ್ವಾಮಿ. ನಾವು ಕೇಳ್ಕೊಳ್ತಕ್ಕಂಥದ್ದು ಅದನ್ನೇ, ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ನ್ಯಾಯ ಸಿಗಬೇಕು. ಸೌಜನ್ಯಳಿಗೆ ನ್ಯಾಯ ಸಿಗೋವರೆಗೂ ಕೂಡ ಕರ್ನಾಟಕದವರು ನೆಮ್ಮದಿಯಿಂದ ನಿದ್ದೆ ಮಾಡಬಾರ್ದು, ನಿದ್ದೆ ಮಾಡಬಾರ್ದು. ಎಸ್, ಇನ್ನೊಂದು ವಿಷಯ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಅದು ನಮ್ಮ ಡಿ.ಕೆ. ಸಾಹೇಬ್ರು, ಅಂದರೆ dk shivarajkumar ಅವರು ಈ ಸಿನಿಮಾ ಮಂದಿಯ ನಟ್ಟು ಬೋಲ್ಟನ್ನು ಎಲ್ಲಿ ಟೈಟ್ ಮಾಡಬೇಕು ಅಲ್ಲಿ ಟೈಟ್ ಮಾಡ್ತೀನಿ ಅನ್ನುವಂಥ ಒಂದು ಮಾತು ಈಗ ಸಿಕ್ಕಾಪಟ್ಟೆ ಇನ್ನೊಂದು ಕಡೆ ಟ್ರೆಂಡಿಂಗ್ ಥರ ನಿಜವಾಗ್ಲೂ ವೈರಲ್ ಆಗ್ತಾ ಇದೆ. ಇದು ಶಿವಕುಮಾರ್ ಅವ್ರಿಗೆ ಏನೂ ಮುಜುಗರ ತಂದಿಲ್ಲ. ಅವರು ಅವರ ಮಾತನ್ನು ಮತ್ತೆ ಮತ್ತೆ ಅವರೇ ಹೇಳ್ಕೊತಾ ಇದ್ದಾರೆ, ಇಲ್ಲ ನಾನು ಕರೆಕ್ಟಾಗಿ ಹೇಳಿದ್ದೀನಿ, ಸಿನಿಮಾ ಮಂದಿಗೆ ನಾನು ಎಚ್ಚರಿಕೆ ಕೊಡಬೇಕಾಗಿದ್ದು ಕೊಟ್ಟಾಗಿದೆ ಅಂತ ಅವ್ರು ಹೇಳ್ಕೊತಾರೆ. ಯಾಕೆಂದರೆ ಅವ್ರಿಗೆ ಸಿನಿಮಾ ಮಂದಿ ಮೇಲೆ ಯಾಕೆ ಈ ಮಟ್ಟಿಗಿನ ಕೋಪ ಅಂದರೆ, ಹಿಂದೆ ಆ ಒಂದು ಹೋರಾಟ ನಡೆದಿದ್ದಾಗ ಆ್ಯಕ್ಚುಲಿ ಆ ಹೋರಾಟಕ್ಕೆ ಯಾರು ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳು, ನಮ್ಮ ಕನ್ನಡದ ಸ್ಟಾರ್ಗಳು ಬಂದಿರಲಿಲ್ಲ. ಈಗಲೂ ಕೂಡ ಫಿಲ್ಮ್ ಫೆಸ್ಟಿವಲ್ ನಡೀತಾ ಇದೆ, ಇಲ್ಲೂ ಕೂಡ ಅಂಥ ದೊಡ್ಡ ದೊಡ್ಡ ಸ್ಟಾರ್ಗಳು ಯಾರೂ ಬಂದಿಲ್ಲ. ಉದಾಹರಣೆಗೆ ಶಿವಣ್ಣ ಅವರಾಗಿರ್ಬೋದು, darshan ಅವರಾಗಿರ್ಬೋದು, kichcha sudeep ಅವರಾಗಿರ್ಬೋದು, ಧ್ರುವ ಸರ್ಜಾ ಅವರಾಗಿರ್ಬೋದು, ಉಪೇಂದ್ರ ಅವರಾಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಸ್ಟಾರ್ಗಳು ಯಾರೂ ಬಂದಿಲ್ಲ. ಇದು ಅವರಿಗೆ ಬೇಸರ ತಂದ್ಬಿಟ್ಟಿದೆ. ಅಂದರೆ ನಾನು ಅಂದರೆ ಬೆಲೆನೇ ಇಲ್ವಾ, dk shivarajkumar ಅಂದರೆ ಬೆಲೆನೇ ಇಲ್ವಾ, ಗೌರವನೇ ಇಲ್ವಾ, ನನಗೊಂದು ಬೆಲೆ ಬೇಡವಾ, ನಾನೇ ನಮ್ಮ ಸರ್ಕಾರ ನಾನು ಒಂದು ಕಡೆ ಆದರೆ ಇವರೇ ಒಂದು ಕಡೆ ಆಗ್ಬಿಟ್ರಲ್ಲ ಅನ್ನುವಂಥ ಒಂದು ವಿಧಾನ ಅಲ್ಲಿ ಎದ್ದು ಕಾಣ್ತಾ ಇತ್ತು. ಎಸ್, ಇಲ್ಲಿ ಇವ್ರಿಗೆ ಯಾಕೆ ಎಲ್ಲರೂ ಆಪೋಸಿಟ್ ಆಗಿ ಮಾತಾಡ್ತಾ ಇದ್ದಾರೆ ಈ ಮೀಡಿಯಾಗಳಲ್ಲಿ ಅಂತಂದರೆ, dk shivarajkumar ಅವರು ಬಳಸಿರ್ತಕ್ಕಂಥ ಪದ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನುವಂಥ ಒಂದು ಪದ ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ಎಸ್, ಆ ಪದನ ಬೇರೆ ರೀತಿಯೂ ಕೂಡ ಹೇಳ್ಬೋದಿತ್ತು dk shivarajkumar ಅವರು. ಯಾಕೆಂದರೆ ಇವಾಗ ಕರ್ನಾಟಕದಲ್ಲಿ ಸ್ವಾಮಿ dk shivarajkumar ಅವ್ರ ಮೇಲೆ ತುಂಬ ಜನ ತುಂಬ ವಿಧಾನವಾಗಿ ನೋಡ್ತಾ ಇದ್ದಾರೆ, ಆಯಿತಾ. ಹಾಗಾಗಿ ಅವರ ಪದ ಬಳಕೆಯೂ ಕೂಡ ಅವರು ಮುಂದಿನ ದಿನಗಳಲ್ಲಿ ಗಮನದಲ್ಲಿ ಇಟ್ಕೊಂಡ್ರೆ ನಿಜವಾಗ್ಲೂ ಜನ ತುಂಬ ಇಷ್ಟಪಡ್ತಾರೆ. ಒಳ್ಳೆ ನೆಕ್ಸ್ಟು CM ಆಗ್ತಕ್ಕಂಥ ಕ್ಯಾಂಡಿಡೇಟು ಅಲ್ವಾ? ಅವರ ಪದಗಳ ಮೇಲೂ ಕೂಡ ಒಂದು ಪದ ಬಳಕೆಯೂ ಕೂಡ ಸರಿಯಾಗಿರಬೇಕು ಒಂದು ಕಡೆ, ಆಯಿತಾ? ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ರೌಡಿಸಮ್ಮು, ಒಂದು ಕಡೆ ಎಲ್ಲೋ ಅತ್ಯಾಚಾರಗಳು, ಸಿಕ್ಕಾಪಟ್ಟೆ ರೌಡಿಸಮ್ ಪ್ರಕರಣಗಳು ಬೆಳಕಿಗೆ ಬಂದಿವೆ, ಈಗಲೂ ಕೂಡ ನಡೀತಾ ಇವೆ. ಅಲ್ಲೊಂದು ಶಾಂತಿ ಸಮಾಧಾನ ಇಲ್ಲ. ಅಂಥದ್ರಲ್ಲಿ ನಮ್ಮ dk shivarajkumar ಅವರು ಈ ರೀತಿಯಾದ ಪದಗಳನ್ನು ಬಳಕೆ ಮಾಡಿದಾಗ ಎಲ್ಲೋ ಆ ರೀತಿಯಾದ ಒಂದು ವಾತಾವರಣವನ್ನು ಮತ್ತಷ್ಟು ಕ್ರಿಯೇಟ್ ಮಾಡುತ್ತಾನೋ ಅನ್ನೋದು ಎಲ್ಲರ ಒಂದು ಅಭಿಪ್ರಾಯನೂ ಕೂಡ. ಎಸ್, ಈಗ ಓಕೆ, ಸಿನಿಮಾ ಮಂದಿ ಯಾಕೆ ಬಂದಿಲ್ಲ ಹಾಗಾದರೆ? darshan ಅವರಾಗಿರ್ಬೋದು, ಶಿವರಾಜ್ ಕುಮಾರ್ ಅವರಾಗಿರ್ಬೋದು, ಸುದೀಪ್ ಅವರು, ಇನ್ನೂ ದೊಡ್ಡ ದೊಡ್ಡ ಸ್ಟಾರ್ಗಳು ಯಾಕೆ ಬಂದಿಲ್ಲ? ಕೆಲವರು ಅವ್ರ ಕಡೆಯಿಂದ ಹೇಳ್ತಾರೆ ನಮ್ಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ ಒಂದು ಕಡೆ. ಇನ್ನೊಂದು ಕಡೆ ಅಲ್ಲ ಸ್ವಾಮಿ, ನೀವು ಆಸನಗಳನ್ನು ವ್ಯವಸ್ಥೆ ಮಾಡಬೇಕಲ್ವಾ? ಅವ್ರು ಬಂದ್ಬಿಟ್ರೆ ಆ ಒಂದು ವಾತಾವರಣನ ಕಂಟ್ರೋಲ್ ಮಾಡಬೇಕಲ್ವಾ? ಅದಕ್ಕೊಂದು ವ್ಯವಸ್ಥೆ ಮಾಡಬೇಕಲ್ವಾ? ಈಗ darshan ಅವ್ರು ಬಂದರೆ ಲಕ್ಷಾಂತರ ಜನ ಬಂದ್ಬಿಡ್ತಾರೆ, ಸುದೀಪ್ ಅವ್ರು ಬಂದರೆ, ಉಪೇಂದ್ರ ಅವ್ರು ಬಂದರೆ, ಶಿವಣ್ಣ ಅವ್ರು ಬಂದರೆ ಲಕ್ಷಾಂತರ ಅಭಿಮಾನಿಗಳು ಬಂದ್ಬಿಡ್ತಾರೆ. ಕೂತ್ಕೊಳ್ಳೋಕೆ ಆಸನದ ವ್ಯವಸ್ಥೆ ಬೇಕು, ಸೆಕ್ಯೂರಿಟಿ ಸರಿಯಾಗಿ ವ್ಯವಸ್ಥೆ ಮಾಡಬೇಕು, ಇಲ್ಲಾಂದ್ರೆ ಅಲ್ಲೂ ಕೂಡ ನಾವು ತಗಡಾಗ್ತೇವೆ. ಇದನ್ನ ಮಾಡಿ ಸ್ವಾಮಿ, ಇದನ್ನ ಮಾಡಿಬಿಟ್ಟು ಇನ್ವಿಟೇಷನ್ ಮಾಡಿದರೆ ಯಾಕೆ ಬರ್ತಿರ್ಲಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ಆ ಕಡೆಯಿಂದ ವ್ಯಕ್ತ ಆಗ್ತಾ ಇದೆ. ಎಸ್, dk shivarajkumar ಅವರು ಇದ್ರ ಕಡೆನೂ ಕೂಡ ಗಮನ ಕೊಡಬೇಕು. ಅವ್ರು ಹೇಳಿದ್ರ ಕಡೆಗೂ ಕೂಡ ಒಂದು ಗಮನವನ್ನು ಕೊಟ್ಟು ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ನಿಜವಾಗ್ಲೂ ಅವ್ರು ಬರ್ತಿದ್ರೇನೋ ಅಂತ ಅನ್ನಿಸ್ತಾ ಇದೆ. ಎಸ್, ಈಗ ನಮ್ಮ ಕರ್ನಾಟಕ ಮಂದಿಯ ಏನಂತಾರೆ ಅವರ ಒಂದು ಅಭಿವ್ಯಕ್ತಿಗಳು ಇವಾಗ ಮೇಲೆ ಎದ್ದೇಳ್ತಾ ಇವೆ. ನಿಜವಾಗ್ಲೂ ಒಂದು ಒಳ್ಳೆ ಬೆಳವಣಿಗೆ ಇದೆ. ನಾವೇನೀಗ dk shivarajkumar ಅವರ ವಿರೋಧ ಅಲ್ಲ ಸ್ವಾಮಿ, ನಾವು ಯಾರ ವಿರೋಧನೂ ಅಲ್ಲ, ಯಾರ ಪರನೂ ಅಲ್ಲ. ನಾವು BJP ಅವ್ರ ಪರನಂತೂ ಅಲ್ವೇ ಅಲ್ಲ, JDS ಪರನೂ ಅಲ್ಲ, DK ಮತ್ತು ಕಾಂಗ್ರೆಸ್ ಪರನೂ ಅಲ್ಲ. ನಮಗೆ ಅನ್ಯಾಯ ಆದಾಗ ದನಿ ಎತ್ತಕ್ಕಂಥದ್ದು, ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ನಾವು ನಿಲ್ತಕ್ಕಂಥದ್ದು ನಮ್ಮ ಕೆಲಸಗಳು. ಆ ಒಂದು ಕೆಲಸಗಳನ್ನು ನಾವು ಮಾಡ್ತಾ ಇರ್ತೀವಿ. ಎಸ್, ಇದನ್ನು ನೋಡ್ತಾ ಇರ್ತಕ್ಕಂಥ ನಿಮ್ಗಳಿಗೆ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.